ಪುಟ್ಟಣ್ಣ ಕಣಗಾಲ್ ಕನ್ನಡ ಚಿತ್ರರಂಗದ ಬ್ರಹ್ಮ, ಚಿತ್ರಬ್ರಹ್ಮ, ಸೃಜನಶೀಲ ನಿರ್ದೇಶಕ. ತಮ್ಮ ವಿಭಿನ್ನ ಕಾದಂಬರಿ ಆಧಾರಿತ ಸಂದೇಶಭರಿತ ಚಿತ್ರಗಳಿಂದ ಸ್ತ್ರೀ ಸಂವೇದಿ ನಿರ್ದೇಶಕ ಎಂದು ಪ್ರಸಿದ್ಧರಾದವರು. ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಷ್, ಶ್ರೀನಾಥ್, ರಾಮಕೃಷ್ಣ, ಶ್ರೀಧರ್, ಜೈಜಗದೀಶ್, ರಜನೀಕಾಂತ್ರನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ ಹಿರಿಮೆ ಇವರಿಗೆ ಸಲ್ಲುತ್ತದೆ. ಇಂಥ ಮಹಾನ್ ನಿರ್ದೇಶಕ ನಿರ್ದೇಶನ ಮಾಡಿರುವಂತಹ ಕನ್ನಡ ಚಲನಚಿತ್ರಗಳ ಒಂದು ಇಣುಕು ನೋಟ ಇಲ್ಲಿದೆ. ಇವರು ಮೊದಲಿಗೆ ಸ್ಕೂಲ್ ಮಾಸ್ಟರ್ ಎನ್ನುವ ಮಲಯ ಮಲಯಾಳಂ ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದರು. ಮೊದಲನೆಯದಾಗಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಬೆಳ್ಳಿ ಮೋಡ ಎನ್ನುವ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಇದು ತ್ರಿವೇಣಿಯವರ ಕಾದಂಬರಿ ಆಧಾರಿತ ಚಿತ್ರ. ಈ ಚಿತ್ರಕ್ಕೆ ಕರ್ನಾಟಕ ರಾಜ್ಯದ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ದೊರೆತಿದೆ. ಹಾಗೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಮಲ್ಲಮ್ಮನ ಪವಾಡ ಎನ್ನುವ ಚಿತ್ರದ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಮೊದಲ ಬಾರಿಗೆ ನಿರ್ದೇಶನ ಮಾಡಿದರು. ಇದು ಅರ್ಧಾಂಗಿ ಎನ್ನುವ ಕಾದಂಬರಿ ಆಧಾರಿತ ಚಿತ್ರ. ಇನ್ನು ಅದೇ ವರ್ಷ ಕಪ್ಪು ಬಿಳುಪು ಎನ್ನುವ ಚಿತ್ರವನ್ನು ಸಹ ಇವರು ನಿರ್ದೇಶನ ಮಾಡಿದರು. ಇದು ಕಪ್ಪು ಬಿಳುಪು ಎನ್ನುವ ಕಾದಂಬರಿ ಆಧಾರಿತ ಚಿತ್ರ. ಹಾಗೆ ಅದೇ ವರ್ಷ ಗೆಜ್ಜೆ ಪೂಜೆ ಎನ್ನುವ ಮತ್ತೊಂದು ಚಿತ್ರವನ್ನು ಇವರು ನಿರ್ದೇಶನ ಮಾಡಿದರು. ಇದು ಎಂ ಕೆ ಇಂದಿರಾ ಅವರ ಕಾದಂಬರಿ ಆಧಾರಿತ ಚಿತ್ರ. ಈ ಚಿತ್ರಕ್ಕೆ ನ್ಯಾಷನಲ್ ಫಿಲಮ್ ಅವಾರ್ಡ್ ಹಾಗೂ ಕರ್ನಾಟಕ ಸ್ಟೇಟ್ ಫಿಲ್ಮ್ ಅವಾರ್ಡ್ ಎರಡು ಪ್ರಶಸ್ತಿಗಳು ಲಭ್ಯವಾಗಿವೆ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಕರುಳಿನ ಕರೆ ಎನ್ನುವ ಒಂದು ಚಲನಚಿತ್ರವನ್ನು ಇವರು ನಿರ್ದೇಶನ ಮಾಡಿದರು. ಹಾಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಶರಪಂಜರ ಎನ್ನುವ ಚಿತ್ರವನ್ನು ಇವರು ನಿರ್ದೇಶನ ಮಾಡಿದರು. ಇದು ತ್ರಿವೇಣಿಯವರ ಕಾದಂಬರಿ ಆಧಾರಿತ ಚಿತ್ರ. ಈ ಚಿತ್ರ ಕಲ್ಪನಾ ಅವರನ್ನು ಸ್ಟಾರ್ ಪಟ್ಟಕ್ಕೆ ಏರಿಸಿದಂತಹ ಚಿತ್ರ. ಈ ಚಿತ್ರಕ್ಕೆ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಹಾಗೂ Karnataka state film award best director award ಸಹ ದೊರೆತಿದೆ. ಅದೇ ವರ್ಷ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಸಾಕ್ಷಾತ್ಕಾರ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡಿದರು. ಈ ಚಿತ್ರ ಇಡೀ ಕನ್ನಡ ಚಿತ್ರರಂಗದ ಒಂದು ಮೈಲುಗಲ್ಲಾಯಿತು ಎಂದರೆ ತಪ್ಪಾಗಲಾರದು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನಾಗರ ಹಾವು ಚಿತ್ರವನ್ನು ನಿರ್ದೇಶನ ಮಾಡಿದರು. ಈ ಚಿತ್ರದ ಮೂಲಕ ಸಾಹಸ ಸಿಂಹ, ನಮ್ಮೆಲ್ಲರ ದಾದ ವಿಷ್ಣುವರ್ಧನ್ ರವರನ್ನು ಪೂರ್ಣ ಪ್ರಮಾಣದ ನಾಯಕರನ್ನಾಗಿ ಅಭಿನಯಿಸಿದರು. ಇದು ಟಿ ಕೆ ಸುಬ್ಬರಾವ್ ಅವರ ಮೂರು ವಿಭಿನ್ನ ಕಾದಂಬರಿಗಳನ್ನು ಆಧರಿಸಿರುವಂತಹ ಚಿತ್ರ. ಈ ಚಿತ್ರಕ್ಕೆ ಬೆಸ್ಟ್ ಸ್ಟೇಟ್ ಫಿಲ್ಮ್ ಅವಾರ್ಡ್ ದೊರೆತಿದೆ.
ಇದೇ ಸಿನಿಮಾವನ್ನು ನಮ್ಮ ಪುಟ್ಟಣ್ಣ ಅವರು ಹಿಂದಿಯಲ್ಲಿ ರಿಮೇಕ್ ಮಾಡಿದರು. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಎಡಕಲು ಗುಡ್ಡದ ಮೇಲೆ ಎಂಬ ಚಿತ್ರವನ್ನು ಇವರು ನಿರ್ದೇಶನ ಮಾಡಿದರು. ಈ ಚಿತ್ರ ಭಾರತಿ ಸುತ ಅವರ ಕಾದಂಬರಿ ಆಧಾರಿತ ಚಿತ್ರ. ಈ ಚಿತ್ರಕ್ಕೆ Filmfare award for best director award ದೊರೆತಿದೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಉಪಾಸನೆ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡಿದರು. ಈ ಚಿತ್ರ ದೇವಕಿ ಮೂರ್ತಿಯವರ ಕಾದಂಬರಿ ಆಧಾರಿತ ಚಿತ್ರ. ಹತ್ತೊಂಬತ್ತೈದು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಶುಭಮಂಗಳ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡಿದರು. ಶ್ರೀನಾಥ್ ಅಭಿನಯದ ಈ ಚಿತ್ರ ವಾಣಿ ಅವರ ಕಾದಂಬರಿ ಆಧಾರಿತ ಚಿತ್ರವಾಗಿತ್ತು. ಅದೇ ವರ್ಷ ಬಿಳಿ ಹೆಂಡ್ತಿ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡಿದರು. ಇದು ಎಂ ಎನ್ ಮೂರ್ತಿ ಅವರ ಕಾದಂಬರಿ ಆಧಾರಿತ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕಥಾ ಸಂಗಮ ಎನ್ನುವ ಮೂರು ಸಣ್ಣ ಕಥೆಗಳನ್ನು ಹೊಂದಿದ್ದಂತಹ ಚಿತ್ರವನ್ನು ಇವರು ನಿರ್ದೇಶನ ಮಾಡಿದ್ದರು. ಈ ಚಿತ್ರಕ್ಕೆ best film award for Karnataka ಸಿಕ್ಕಿದೆ. ಹಾಗೆ ಅದೇ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಫಲಿತಾಂಶ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡಿದರು. ಇದು ಗೋಲಗುಮಟ ಎನ್ನುವ ಶ್ರೀನಾಥ್ ಕುಲಕರ್ಣಿ ಅವರ ಕಾದಂಬರಿತ ಚಿತ್ರವಾಗಿದೆ. ಹಾಗೆ ಅದೇ ವರ್ಷ ಕಾಲೇಜು ರಂಗ ಎನ್ನುವ ಪಿ ಜಿ ಎಲ್ ಸ್ವಾಮಿ ಅವರ ಕಾದಂಬರಿ ಆಧಾರಿತ ಚಿತ್ರವನ್ನು ನಿರ್ದೇಶನ ಮಾಡಿದರು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಪಡವರಳ್ಳಿ ಪಾಂಡವರು ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡಿದರು. ಈ ಚಿತ್ರ ಮಹಾಭಾರತದ ಮಾಡ್ರನ್ ವರ್ಷನ್ ಆಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಧರ್ಮಸೆರೆ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡಿದರು. ಈ ಚಿತ್ರ ಜಡಭಾರತ ಎನ್ನುವ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಇದಕ್ಕೆ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ ಸಹ ಸಿಕ್ಕಿದೆ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ರಂಗನಾಯಕಿ ಎನ್ನುವ ಸಿನಿಮಾವನ್ನು ಇವರು ನಿರ್ದೇಶನ ಮಾಡಿದರು. ಇದು ಅಶ್ವಥ್ ಆ ಅವರ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಈ ಚಿತ್ರಕ್ಕೆ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನು ಸಹ ಪಡೆದಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಮಾನಸ ಸರೋವರ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡಿದರು. ಇದು ಜಾರ್ಜ್ ಬರ್ನಾಡ್ ಶಾ ಅವರ ಒಂದು ನಾಟಕದ ಆಧಾರಿತವಾದ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಧರಣಿ ಮಂಡಲ ಮಧ್ಯದೊಳಗೆ ಎನ್ನುವ ಚಿತ್ರವನ್ನು ಇವರು ನಿರ್ದೇಶನ ಮಾಡಿದರು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಅಮೃತಗಳಿಗೆ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡಿದರು. ಈ ಚಿತ್ರದ ಮೂಲಕ ನಟ ಶ್ರೀಧರ್ ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಇದು ಅವಧಾನ ಎನ್ನುವ ಕಾದಂಬರಿ ಆಧಾರಿತ ಚಿತ್ರ. ಅದೇ ವರ್ಷ ಇವರು ಋಣಮುಕ್ತಳು ಎನ್ನುವ ಕಾದಂಬರಿ ಆಧಾರಿತ ಚಿತ್ರವನ್ನು ನಿರ್ದೇಶನ ಮಾಡಿದರು. ಇದು ಅನುಪಮ ನಿರಂಜನ್ ಅವರ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಮಸಣದ ಹೂವು ಎನ್ನುವ ಚಿತ್ರವನ್ನು ಇವರು ನಿರ್ದೇಶನ ಮಾಡಿದರು. ಇದು ಟಿ ಆರ್ ಸುಬ್ಬರಾವ್ ಅವರ ಕಾದಂಬರಿ ಆಧಾರಿತ.
ಆಧಾರಿತ ಚಿತ್ರ. ಈ ಚಿತ್ರ ನಡೆಯುವಾಗಲೇ ಪುಟ್ಟಣ್ಣ ಕಣಗಾಲ್ ಅವರು ಸಾವನ್ನಪ್ಪುತ್ತಾರೆ. ಈ ಚಿತ್ರವನ್ನು ಕೆ ಎಸ್ ಎಲ್ ಸ್ವಾಮಿಯವರು ಪೂರ್ಣಗೊಳಿಸಿ ರಿಲೀಸ್ ಮಾಡ್ತಾರೆ. ಹಾಗೆ ಇವರ ಕೊನೆಯ ಚಿತ್ರ ಸಾವಿರ ಮೆಟ್ಟಿಲು ಎನ್ನುವುದು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಚಿತ್ರೀಕರಣಗೊಂಡು ಎರಡು ಸಾವಿರದಲ್ಲಿ ಇತ್ತೀಚೆಗೆ ಇದು ರಿಲೀಸ್ ಆಗಿದೆ. ಇಂಥ ಮಹಾನ್ ನಿರ್ದೇಶಕನ ಬಗ್ಗೆ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ತುಂಬ ಖುಷಿಯಾಗ್ತಾ ಇದೆ. ಧನ್ಯವಾದ.